Hi friends, welcome to my channel Rekha daily ವ್ಲಾಗ್ಸ್ಗೆ ನಿಮಗೆ ಸ್ವಾಗತ ಮಾಡ್ತಾಯಿದ್ದೀನಿ. ನಾನಿವತ್ತು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡಿದೆ. ಅಮ್ಮನ ಮನೆಗೆ ಹೋಗ್ತಾಯಿದ್ದೀನಿ. ಅಣ್ಣ ಫೋನ್ ಮಾಡಿದ್ದ, ಅಕ್ಕನೂ ನನ್ನ ಇಬ್ಬರನ್ನೂ ಇನ್ವೈಟ್ ಮಾಡಿದ್ದಾನೆ, ಮನೆಗೆ ಬನ್ನಿ ಅಂತ. ಏನು ವಿಷಯ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಸೊ ನಮ್ಮ ಅಮ್ಮನ ಮನೆನ ಇವತ್ತು ಪರಿಚಯ ಮಾಡಿಸ್ತೀನಿ ನಿಮಗೆ. ಇಲ್ಲೇ 5 ಮಿನಿಟ್ಸಲ್ಲಿ ಹೋಗಿ ರೀಚ್ ಆಗ್ತೀವಿ ಅಷ್ಟೇ, ಹತ್ರನೇ ಇರೋದು. ಅಲ್ಲಿ ಹೋದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಸಿಗುತ್ತೆ. ಆಲ್ ಅನ್ನೋ ಆಪ್ಷನ್ ಇದು ಮಾಡಿದ್ರೆ ನನ್ನ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ. ಪ್ಲೀಸ್ ಲೈಕ್ ಮಾಡಿ. ಇವಾಗ ಹೋಗ್ತಾ ಇದ್ದೀನಿ ಅಮ್ಮವ್ರ ಮನೆಗೆ. ಇಲ್ಲೇ ವಾಕ್ ಮಾಡ್ಕೊಂಡು ಹೋಗೋದಷ್ಟೇ, ನಮ್ಮ ಮನೆಗೂ ಅವ್ರ ಮನೆಗೂ 5 ಮಿನಿಟ್ಸ್ ಅಷ್ಟೇ. ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಹೋಗ್ಬಿಟ್ಟು ಅಕ್ಕ ಎಲ್ಲ ಅವಾಗ, ಅಕ್ಕನೂ ಅಕ್ಕನ ಮಗಳು ಆವಾಗಲೇ ಬಂದೆ ಅಂತ ಹೇಳಿದ್ರು. ಸೊ ಇವಾಗ ಹೋಗಿ ನೋಡಬೇಕು, ಬೇಗ ಬಾ ಅಂತ ನನ್ನ ಕರೀತಾ ಇದ್ದರು. ಹೋಗ್ತಾಯಿದ್ದೀನಿ. ಅಕ್ಕ ಇರೋದು ಸ್ವಲ್ಪ ದೂರ ಆ ಕಡೆ, ನನಗೆ 5 ಮಿನಿಟ್ಸ್ ಆಗುತ್ತೆ ಅಷ್ಟೆ. ಇದೇ ಮನೆ, ಮೇಲ್ಗಡೆ ಹತ್ತಬೇಕು. ಥರ್ಡ್ ಫ್ಲೋರಲ್ಲಿದ್ದಾರೆ ನೋಡಿ. ಅಕ್ಕ ಆವಾಗಲೇ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಮತ್ತೆ ಏನಕ್ಕೋ ಹೋಗಿದ್ಲಂತೆ ಮನೆಗೆ. ಇವಾಗ ಬರ್ತಾಯಿದ್ದಾರೆ. ನಾನು ಮೇಲಿಂದ ನೋಡಿದ್ರೆ ರೋಡ್ ಕ್ರಾಸ್ ಮಾಡ್ತಾಯಿದ್ದಾರೆ ಇವಾಗ. ಇಲ್ಲಿ ಒಂದು ದೊಡ್ಡದು ಸ್ಕೂಲ್ ಇದೆ, ನ್ಯಾಷನಲ್ ಪಬ್ಲಿಕ್ ಸ್ಕೂಲು, ಅಪೋಸಿಟ್ ಕಾಣಿಸುತ್ತೆ. ಈ ವರ್ಷನೇ ಓಪನಿಂಗ್ ಅನಿಸುತ್ತೆ ಅದು. ಇಲ್ಲಿಂದ ನೋಡ್ತಾ ಇದ್ದೀನಿ ಅಂತ ಗೊತ್ತಾಯ್ತು ಅವ್ರಿಗೆ. ಇಲ್ಲೊಂದು ಚೌಟ್ರಿ ಇದೆ, ಮೇಲಿಂದ ವ್ಯೂಸ್ ಚೆನ್ನಾಗಿ ಕಾಣುತ್ತೆ. ನಂಗೆ ತುಂಬ ಇಷ್ಟ ಇಲ್ಲಿ. ಇಲ್ಲೇ ಅರಳಿಕಟ್ಟೆ, ಅರಳಿ ಮರ ಎಷ್ಟು ಚೆನ್ನಾಗಿ ಕಾಣುತ್ತೆ. ಹಾಂ, ಹಾಯ್, ಗುಡ್ ಈವ್ನಿಂಗ್. ಎಲ್ಲಿದ್ದಾಳೆ ಅವಳು ನಿಮ್ಮಮ್ಮ? ಅಲ್ಲಿಂದ ಹಂಗೆ ತಳ್ಳು ಅವಳನ್ನ. ಏನು ಹೇಳಿದ್ಲ ಅವಾಗಲೇ? ಅವಾಗಲೇ ಮೆಟ್ಲತ್ತಿದ್ದೀನಿ ಅಂದ್ಬಿಟ್ಟು.
ಅಲ್ಲ ಇದೆ ನೋಡಿ.
ಇದೇ ಅಮ್ಮನ ಮನೆ ಫ್ರೆಂಡ್ಸ್. ಇಲ್ಲಿರೋದು ಅಣ್ಣ ಅಪ್ಪ ಮಾತ್ರ. ಅಮ್ಮ ಇವಾಗಿಲ್ಲ, ಅಮ್ಮ ತೀರ್ಕೊಂಡು 5 ಇಯರ್ಸ್ ಆಯಿತು. ಇದೇ ಅಣ್ಣನ ಮನೆ. ಅವರೇ ಎಲ್ಲ ಮಾಡ್ಕೊಳ್ತಾರೆ, ಚೆನ್ನಾಗಿ ಇಟ್ಕೊತಾರೆ ಮನೆ. ಕುಕ್ಕಿಂಗು ಇಬ್ಬರಿಗೂ ಬರುತ್ತೆ, ಅಪ್ಪನಿಗೂ ಅಡುಗೆ ಮಾಡೋಕ್ಕೆ ಬರುತ್ತೆ, ಅಣ್ಣಂಗೂ ಬರುತ್ತೆ. ಅಕ್ಕನ ಮನೆಗೆ ಹೋದಾಗ ಅಲ್ಲಿ ಇಲ್ಲ ಒಂದೊಂದು ಸಲ ಅಕ್ಕ ನೋಡ್ಕೊಳ್ತಾಳೆ. ನಮ್ಮ ಮನೆಗೂ ಬರ್ತಾರೆ. ನಮ್ಮ ಮನೆಗೆ ತುಂಬ ಕಮ್ಮಿ. ಅಕ್ಕನ ಮನೇಲಿ ಅಂದರೆ ಸಲಿಗೆ ಜಾಸ್ತಿ, ಯಾಕೆಂದರೆ ನಮ್ಮ ಭಾವ ಬಂದು ನಮ್ಮಪ್ಪನ ಅಕ್ಕನ ಮಗನೇ ಸ್ವಂತ. ಸೊ ನಮ್ಮನೇಲಿ ಫ್ರೀ ಇಲ್ಲ ಅಂತಲ್ಲ, ಬಟ್ ಅಲ್ಲಿ ತುಂಬ ಫ್ರೀ ಅನಿಸುತ್ತೆ. ಸೊ ಅಲ್ಲಿಗೆ ಹೋಗ್ತಾರೆ ಜಾಸ್ತಿ. ದೇವ್ರ ಮನೆ ಚೆನ್ನಾಗಿದೆ. ಪೂಜೆ ಮುಗಿಸಿದ್ದಾನೆ ನಮ್ಮಣ್ಣ. ನೈಟ್ ಆಗೇ ಹೋಯ್ತು, ಕತ್ಲಾಯಿತು. ನಮ್ಮ ಹುಡುಗಿನೂ ಬಂದಳು ಡ್ಯೂಟಿಯಿಂದ, ಆವಾಗಲೇ ಬಂದಳು, ಕೂತಿದ್ದಾಳೆ. ಇನ್ನು ಅಲ್ಲಿ ಫೋಟೋ ಕಾಣಿಸ್ತಿರೋದು ನಮ್ಮಮ್ಮಂದು, ನಮ್ಮ ತಾತ ಅಂದು, ಅಂದರೆ ನಮ್ಮಪ್ಪನ ಅಪ್ಪ ಅವ್ರದ್ದು. ಅಪ್ಪನೂ ಬಂದರು ಡ್ಯೂಟಿಯಿಂದ. ಇವಾಗ ಇನ್ನೂ ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಅವರಿಗೆ ಕೂತ್ಕೊಳ್ಳೋದು ಇಷ್ಟ ಇಲ್ಲ, ಕೆಲಸ ಮಾಡಬೇಕು ಅನ್ನೋದೇ ಇದು. ಸೊ ಅಣ್ಣ ಹೇಳಿದ್ರು ಅವ್ರು ಕೇಳಲ್ಲ, ಕೆಲಸಕ್ಕೆ ಹೋಗಬೇಡ ಅಂತ ಮಾಡ್ತಾರೆ. ಈಗಲೂ ಮುಗಿಸ್ಕೊಂಡು ಬಂದರು. ಅವ್ರು ಬರೋ ವರ್ಷದಲ್ಲಿ ನಾವು ಹೋಗ್ಬಿಟ್ಟಿದ್ವಿ, ಸರ್ಪ್ರೈಸ್ ಅನಿಸ್ತು ಅವ್ರಿಗೆ. ಇವಾಗ ನೋಡಿ ಸಂಪಿಗೆ ಹೂ ತೊಗೊಂಡು ಬಂದಿದ್ದಾರೆ. ಅಲ್ಲಿ ಅವರು ಡ್ಯೂಟಿಗೆ ಹೋಗೋ ಹತ್ರ ಅಲ್ಲಿ ಇತ್ತಂತೆ. ಎಷ್ಟು ಚೆನ್ನಾಗಿದೆ, ಗಮ್ ಅಂತ ಇದೆ. ಮತ್ತು ಮೇಲಿಂದ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಅನಿಸುತ್ತೆ. ಇಷ್ಟು ಹತ್ರ ಇದೆ ಅಪ್ಪನ ಮನೆ, ಆದರೂ ನಾವು ಬರೋದು ತುಂಬ ಕಮ್ಮಿ. ಬೈತಾ ಇರ್ತಾರೆ ಅಪ್ಪ ಬರೋದಿಲ್ಲ ಅಂತ. ಆದರೂ ನಾವು ಕಮ್ಮಿನೇ. ಅಮ್ಮ ಇರುವಾಗ ಜಾಸ್ತಿ ಬರ್ತಿದ್ವಿ, ಇವಾಗೇನೋ ಗೊತ್ತಿಲ್ಲ, ಸುಮ್ಮನೆ ಹೋಗ್ಬೇಕಂತ ಅನ್ಸೋದಿಲ್ಲ ಜಾಸ್ತಿ. ಬಟ್ ಹೋಗ್ತೀವಿ, ಅಪ್ಪ ಅವರು ಬರ್ತಾರೆ. ಇಲ್ಲಿ ನೋಡಿ ಅಕ್ಕ ಫಿಶ್ ಫ್ರೈ ಮಾಡ್ತಾಯಿದ್ಲು. ಸೊ ಅಣ್ಣ ಇನ್ವೈಟ್ ಮಾಡಿರೋದು ಇದಕ್ಕೇ, ಫಿಶ್ ತೊಗೊಂಬಂದಿದ್ದಾನೆ, ಎಲ್ಲರೂ ಇಲ್ಲೇ ಊಟ ಮಾಡೋಣ ಬನ್ನಿ ಅಂತ. ಸೊ ಅದಕ್ಕೇ ಮಾಡ್ತಾರೆ. ಕೆಲವರು ತಿನ್ನಲ್ಲ ಫಿಶ್ ನಮ್ಮ ಮನೆಯಲ್ಲಿ, ಅವರಿಗೆಲ್ಲ ಬೇರೆ ಅಡುಗೆ. ಅಮ್ಮ ನೋಡಿ ಹೇಗಿದ್ದಾರೆ, ನಂತರ ಕಾಣಿಸ್ತಾರ. ಇವಾಗ ನೈಟಿ ಹಾಕೊಂಬಿಟ್ಟು ರೆಡಿ ಆಗಿಬಿಟ್ವಿ ಅಂದರೆ ಇಲ್ಲೇ ಉಳ್ಕೊಳ್ತೀವಿ ಅಂತ ಅರ್ಥ, ಮನೆಗೆ ಹೋಗೋದಿಲ್ಲ. ಇವತ್ತು ನೈಟ್ ಇಲ್ಲೇ ಹಾಲ್ಟ್ ಆಗಬೇಕಂತ ಎಲ್ಲರೂ ಮಾತಾಡಿಕೊಂಡು ಆರಾಮಾಗಿ ಲೇಟ್ ನೈಟ್ ಮಲ್ಗೋಣ ಅನ್ನೋ ಪ್ಲ್ಯಾನು. ಮಾರ್ನಿಂಗ್ ಮತ್ತೆ ಕವನಾಗೆ ಡ್ಯೂಟಿ ಇದೆ, ಎಲ್ರಿಗೂ ಕೆಲಸ ಇದೆ, ಮಕ್ಳಿಗೆ ಸ್ಕೂಲೂ ಇದೆ, ಆದರೂ ಇಲ್ಲೇ ಇರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಊಟಕ್ಕೆ ಕೂತಿದ್ದೀವಿ ಎಲ್ಲ. ಈ ಥರ ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋದೊಂಥರ ಚೆಂದ. ನಮ್ಮ ಮನೆಯವರು ಇದ್ದಾರೆ, ನಮ್ಮಪ್ಪ.
ಎಲ್ಲರದು ಊಟ ಆಗ್ತಿದೆ. ನಮ್ಮ ಅಕ್ಕನ ಮಗ ರೇಗಿಸ್ತಾ ಇದ್ದ ಏನೇನೋ ಕಾಮಿಡಿ ಮಾಡಿಕೊಂಡು. ಶುದ್ಧ ತರಲೆ ನೋಡಿ, ಇಷ್ಟು ದೊಡ್ಡವನಾಗಿದ್ದಾನೆ, ಅವ್ರ ಅಮ್ಮನ ಹತ್ರ ತುತ್ತು ತಿನ್ಸ್ಕೊತಾ ಇದ್ದ. ಅದು ನಿಜಾನೇ, ಮಕ್ಕಳು ಎಷ್ಟೇ ದೊಡ್ಡವರಾದರೂ ತಾಯಿಗೆ ಮಕ್ಕಳೇ ಅಲ್ವಾ, ಯಾವ ಟೈಮಲ್ಲಿ ಬೇಕಾದರೂ ಊಟ ಮಾಡಿಸ್ಬೋದು, ಪ್ರೀತಿ ತೋರ್ಸೋಕ್ಕೆ ಏನೂ ಕೊರತೆ ಇಲ್ಲ. ನನ್ನ ತುಂಬ ರೇಗಿಸ್ತಾ ಇರ್ತಾನೆ. ನಮ್ಮನೆಯವ್ರು ಹೊರಗೆ ನಿಂತ್ಕೊಂಡೇನೋ ವೀಡಿಯೋ ಮಾಡ್ತಾರಂಗಿದ್ದಾರೆ, ಏನೋ ಗೊತ್ತಿಲ್ಲ. ಸೊ ಅಪ್ಪ ಐಸ್ ಕ್ರೀಮ್ ತರಿಸಿದ್ರು. ನೈಟ್ ಊಟ ಆದಮೇಲೆ ಎಲ್ಲರೂ ಐಸ್ ಕ್ರೀಮ್ ತಿನ್ನೋಕೆ ಕೂತ್ಕೊಂಡಿದ್ದೀವಿ, ನಗಾಡ್ಕೊಂಡು ಮಾತಾಡಿಕೊಂಡು. ಆಗಲೇ 11 o'clock ಆಗಿದೆ, ಇನ್ನೂ ಮಲಗಿಲ್ಲ, ಇವತ್ತಿನ್ನೂ ಲೇಟೇ ಅಂದ್ಕೊಳ್ತೀನಿ. ಅದಕ್ಕೆ ಐಸ್ ಕ್ರೀಮ್ ತಿನ್ನೋಕೆ ತರಿಸ್ಕೊಂಡ್ವಿ, ಮುಗಿಸ್ಬಿಟ್ಟು ಮಲ್ಕೊಂಡ್ವಿ. ಮಾರ್ನಿಂಗ್ ಇದು next day vlog friends. Next day ಬೆಳಗ್ಗೆನೇ ಬೇಗ ಎದ್ದು ಬಂದುಬಿಟ್ಟೆ ಮನೆಗೆ. ಸೊ ನಮ್ಮ ಮನೆಯವರು ದೂರ ಸ್ವಲ್ಪ ಕೆಲ್ಸಕ್ಕೆ ಹೋಗೋದಿತ್ತು, ಅವರಿಗೆ ಟಿಫನ್ ಮಾಡಬೇಕಿತ್ತು. ಅಲ್ಲೇ ಮಾಡಿ ಎಲ್ಲರೂ ಇಲ್ಲಿಗೆ ಬರ್ತಾರೆ ಪರವಾಗಿಲ್ಲ ಅಂತ ಅಂದರು ಅಣ್ಣ, ಎಲ್ಲರೂ ಇಲ್ಲೇ ಇದ್ದೀರಲ್ವ ಅಂತ. ನಮಗೆ ಏನೇನೋ ಕೆಲಸಗಳಿದ್ದಿದ್ದರಿಂದ ನಾವು ಬರಬೇಕಾಯ್ತು ಬೇಗ. ಅಕ್ಕನೂ ಬೇಗನೆ ಎದ್ದು ಮನೆಗೆ ಹೋದ್ಲು, ಮತ್ತೆ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದುಬಿಟ್ವಿ. ನಾನಿವಾಗ ಬೇಗ ಟೊಮೆಟೊ ಬಾತ್ ಮಾಡಿಬಿಡೋಣ, ಸ್ವಲ್ಪ ಮೊಸರನ್ನ ಮಾಡೋಣ ಜೊತೆಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ತಿಂಡಿ ಮಾಡಿಬಿಟ್ರೆ ಅವರು ಎಲ್ಲ ಕಳಿಸೋರನ್ನ ಕಳಿಸ್ಬೋದು. ಕವನನೂ ಕೆಲ್ಸಕ್ಕೆ ಹೋಗಬೇಕಿತ್ತು, ನನ್ನ ಮಗ ಸ್ಕೂಲ್ಗೆ ಹೋಗಬೇಕಿತ್ತು ಚಿಕ್ಕವನು. ಇನ್ನು ನಮ್ಮ ಮನೆಯವರು ಹೊರಡ್ತಾರೆ ಇವಾಗ ಕೆಲಸಕ್ಕೆ. ಸೊ ಏನಾದರೂ ಜವಾಬ್ದಾರಿಗಳಿರೋದ್ರಿಂದ ಕೆಲವು ಸಲ ಉಳ್ಕೊಳ್ಳೋಕ್ಕಾಗಲ್ಲ ಜಾಸ್ತಿ ಎಲ್ಲೂ. ಇಂಥ ಟೈಮಲ್ಲಿ ಅದರಲ್ಲೂ ಹತ್ತಿರ ಮನೆ ಇರೋದು ಅದೊಂದು ಇದು ಆಗ್ಬಿಡತ್ತಷ್ಟೇ. ಹತ್ತಿರ ಇರೋದ್ರಿಂದ ಬೇಗ ಎದ್ದು ಬಂದುಬಿಡ್ತೀವಿ, ನಮ್ಮ ನಮ್ಮ ಮನೇಲಿ ಏನೋ ಕೆಲಸ ಜವಾಬ್ದಾರಿ ಅಂತ. ದೂರ ಎಲ್ಲಾದರೂ ಇದ್ದರೆ ಹಂಗೆ ಆಗ್ತಾಯಿತ್ತಾ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಇದನ್ನೇ ವಾಸ್ತವ, ಇದೇ ವಾಸ್ತವ ಅಲ್ವಾ, ನಾವು ಅದನ್ನೇ ಇದು ಮಾಡ್ಕೊಂಡು ಹೋಗ್ಬೇಕಷ್ಟೆ. ಇವಾಗ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಟೊಮೊಟೊ ಇದು ಎಲ್ಲ, ಟೊಮೆಟೊ ಬಾತಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಮಾಡ್ಕೊಳ್ತಾಯಿದ್ದೀನಿ. ಟಿಫನ್ ಆದಮೇಲೆ ಸ್ನಾನ ಪೂಜೆ ಎಲ್ಲನೂ ಫಸ್ಟ್ ಈ ಕೆಲಸ ಮುಗಿಸ್ಕೋಬೇಕು. ನೈಟ್ ನಿದ್ದೆ ಬೇರೆ ಸರಿ ಇಲ್ಲ, ಮಲಗೋದು 2 ಗಂಟೆ ಮಾಡಿದ್ದೀವಿ. 2 ಗಂಟೆವರೆಗೂ ಐಸ್ ಕ್ರೀಮ್ ತಿಂದಮೇಲೆ ಮತ್ತೆ ಏನೇನೋ ಗೇಮ್ ಆಡ್ಕೊಂಡು ಕೂತ್ಕೊಂಡ್ಬಿಟ್ವಿ ಎಲ್ಲರೂ ಸೇರಿದ್ರಿಂದ. ಸೊ ನಿದ್ದೆ ಸರಿ ಇಲ್ಲ, ಮಾತಾಡಿಕೊಂಡು ಇದ್ಬಿಟ್ವಿ ಅಕ್ಕ ನಾವು ಮಕ್ಕಳು ಏನೇನೋ ತರಲೆ ಮಾಡಿಕೊಂಡು 2 ಗಂಟೆ ಮಾಡಿಬಿಟ್ರು ಮಲಗೋದು. ಸೊ ನಿದ್ದೆನೇ ಆಗಿಲ್ಲ. ಆಮೇಲೆ ಸ್ನಾನ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ನಿದ್ದೆ ಮಾಡೋಣ, ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಕೊಂಡು ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಬೆಳಗ್ಗೆನೆ ಎಲ್ಲರೂ ರೆಡಿ ಆಗ್ತಿದ್ದಾರೆ. ಮಗ ರೆಡಿ ಆಗ್ತಿದ್ದಾನೆ, ಕವನನೂ ರೆಡಿ ಆಗ್ತಾಯಿದ್ದಾಳೆ. ಸೊ ಕಿಚನಲ್ಲಿ ನಾನು ಒಬ್ಬಳೇ, ಎಲ್ಲರೂ ಅವ್ರವ್ರ ಪಾಡಿಗೆ ರೆಡಿ ಆಗ್ತಾಯಿದ್ದಾರೆ. ನಾನಿಲ್ಲಿ ಟೊಮೆಟೊ ಬಾತ್ ಮಾಡೋದನ್ನು ರೆಸಿಪಿನ ತೋರಿಸ್ತಾ ಇಲ್ಲ, ಬಟ್ ನೆಕ್ಸ್ಟ್ ಟೈಮ್ ಮತ್ತೆ ಖಂಡಿತ ತೋರಿಸ್ತೀನಿ. ಸುಮ್ಮನೆ ಇವಾಗ ಎಣ್ಣೆಗೆ ಎಲ್ಲ ಹಾಕ್ಕೊಂಡಿದ್ದೀನಿ, ಈರುಳ್ಳಿ, ಬಟಾಣಿ ಎಲ್ಲ, ಟೊಮೆಟೊ ಕಟ್ ಮಾಡ್ಕೊಳ್ತಿದ್ದೀನಿ, ಹಾಕ್ಬಿಡ್ತೀನಿ. ಮಸಾಲೆನೇ ರುಬ್ಕೊಂಡಿದ್ದೀನಿ. ಮಸಾಲೆಗೆ ಏನಿಲ್ಲ, ಟೊಮೆಟೊ ಬಾತ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ, ಕಾಯಿ ತುರಿ ಇಷ್ಟನ್ನು ಮಾತ್ರ ಪೇಸ್ಟ್ ಮಾಡ್ಕೊಳ್ತೀನಿ. ಮಿಕ್ಕಿದ್ದು ಒಗ್ಗರಣೆಗೂ ಸ್ವಲ್ಪ ಹಾಕ್ಕೊಳ್ತೀನಿ. ಸೊ ಟೊಮೊಟೊ ಜಾಸ್ತಿ ಆಗಬೇಕು ಅಷ್ಟೇ. ನಾನು 1 kg ಅಕ್ಕಿಯ ಟೊಮೆಟೊ ಬಾತ್ ಮಾಡ್ತೀನಿ ಅಂದರೆ 3/4 kgಯಷ್ಟು ಟೊಮೆಟೊನ ಯೂಸ್ ಮಾಡ್ತೀನಿ. ಅದು ತುಂಬ ಚೆನ್ನಾಗಿ ಜ್ಯೂಸಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಈರುಳ್ಳಿ, ಟೊಮೆಟೊ, ಬಟಾಣಿ, ಒಂದು 5-6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಖಾರಕ್ಕಿರಲಿ ಅಂತ. ಬ್ಯಾಡಗಿ ಮೆಣಸು ಅಷ್ಟೊಂದು ಖಾರ ಕೊಡೋದಿಲ್ಲ, ಕಲರಿಗೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಇದೆಲ್ಲ ಚೆನ್ನಾಗಿ ಬೇಯ್ತಿದೆ ಒಗ್ಗರಣೆಯಲ್ಲಿ. ಈ ರುಬ್ಕೊಂಡಿರೋ ಮಸಾಲಾನ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಅಕ್ಕಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅಕ್ಕಿ ಹಾಕಿಬಿಟ್ಟು ಒಂದೊಳ್ಳೆ ಮಿಕ್ಸ್ ಮಾಡೋದು. ಪಕ್ಕದಲ್ಲೇ ಬಿಸಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ ನಾನು. ಸ್ವಲ್ಪ ಬೇಗ ಆಗಿಬಿಡುತ್ತೆ ಮತ್ತು ರೈಸು ಚೆನ್ನಾಗಾಗತ್ತೆ ಬಿಸಿ ನೀರು ಹಾಕೋದ್ರಿಂದ. ಅದಕ್ಕೆ ನಾನು ಬಿಸಿನೀರನ್ನ ಕಾಯ್ಸೋಕ್ಕೆ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಬಿಡ್ತೀನಿ. ಸೊ ಮೆಜರ್ಮೆಂಟ್ ಇಲ್ಲದೆ ಯಾಕೆ ಬಿಸಿನೀರನ್ನ ಹಾಕ್ಬಿಡ್ತಾಯಿದ್ದೀನಿ ಅಂದರೆ, ನಾನು ಫಸ್ಟೇ ಮೆಜರ್ಮೆಂಟ್ ಮಾಡಿನೇ ಬಿಸಿಗಿಟ್ಟಿದ್ದೀನಿ. ಎಷ್ಟು ಅಕ್ಕಿ ಅಂದರೆ 3 ಕಪ್ ಅಕ್ಕಿಗೆ ಹಾಕ್ತಾಯಿದ್ದೀನಿ. ಸೊ ಅದಕ್ಕೆ ನಾನು 6 ಕಪ್ಪಷ್ಟು ನೀರನ್ನ ಅದರಲ್ಲಿ ಕಾಯಿಸ್ಕೊಂಡಿದ್ದೆ. ಸೊ ಅದನ್ನು ಹಾಕಿದ್ದೀನಿ. ಇವಾಗ ಸ್ವಲ್ಪ ಟೊಮೆಟೊ ಬಾತು ತುಂಬ ಉದುದ್ರಾಗಿರೋದಕ್ಕಿಂತ ಸ್ವಲ್ಪ ಜ್ಯೂಸಿಯಾಗಿ ಸ್ಮೂತಾಗಿದ್ರೇ ಚೆನ್ನಾಗಿ ಅನಿಸುತ್ತೆ. ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಲಾಕ್ ಮಾಡಿಬಿಟ್ರೆ 2 ವಿಷಲ್ ಹಾಕ್ಸಿದ್ರೆ ಸಾಕು. ಅಲ್ಲಿಗೆ ಟೊಮೆಟೊ ಬಾತ್ ರೆಡಿ. ಇಲ್ಲಿ ಮೊಸರನ್ನಕ್ಕೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ವೈಟ್ ರೈಸ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕೋತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸು, ಕರಿಬೇವು ಇಷ್ಟು ಮಾತ್ರ ಹಾಕ್ಕೊಳ್ತೀನಿ, ಇನ್ನೇನು ಹಾಕಲ್ಲ ಎಕ್ಸ್ಟ್ರಾ. ಮೊಸರನ್ನೂ ಒಂದು 2-3 ಥರ ಮಾಡ್ಬೋದು ಫ್ರೆಂಡ್ಸ್. ಫ್ರೂಟ್ಸ್ ಇದ್ದರೆ ದ್ರಾಕ್ಷಿ ಅದೆಲ್ಲ ಹಾಕ್ಬಿಟ್ಟು ಗೋಡಂಬಿ ಎಲ್ಲ, ಅದು ಚೆನ್ನಾಗಿರುತ್ತೆ. ಇದು ಸಿಂಪಲಾಗೂ ಇರುತ್ತೆ, ಇದನ್ನು ಮಾಡ್ಕೊಳ್ಬೋದು ತಕ್ಷಣಕ್ಕೆ. ಸ್ವಲ್ಪ ಟೊಮೆಟೊ ಬಾತ್ ಜೊತೆ ಮೊಸರನ್ನ ಇದ್ದರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ ಅಂತ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಚಟ್ನಿನೂ ಮಾಡ್ತೀನಿ, ಕಾಯಿ ಚಟ್ನಿ ಅದಕ್ಕೆ. ಸೊ ಇದನ್ನು ಮಾಡ್ತಾಯಿದ್ದೆ.
ಮೊಸರನ್ನ ಎಲ್ಲ ಆದಮೇಲೆ ಟೊಮೆಟೊ ಬಾತ್ ರೆಡಿ ಇದೆ. ಕುಕ್ಕರಿನ ಲಿಡ್ ಓಪನ್ ಮಾಡಿಲ್ಲ ನಾನು, ಇದನ್ನು ಮಾಡಿಟ್ಬಿಟ್ಟು ಆಮೇಲೆ ಮಾಡೋಣ ಅಂತ. ಇವಾಗ ಇದಕ್ಕೆ ಅನ್ನನ ಹಾಕ್ಕೊಂಡು ಬಿಡ್ತೀನಿ. ಆಮೇಲೆ ಮೊಸರೆಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೋಡಿ ಈ ಥರ ಇದೆ. ಮೊಸರನ್ನ ಈ ಹದದಲ್ಲಿದ್ರೇ ಚೆನ್ನಾಗೆ, ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುವೂ ಆಗಬಾರ್ದು. ಇದೊಂಥರ ಚೆನ್ನಾಗಿ ಅನಿಸುತ್ತೆ. ಸೊ ಮೊಸರನ್ನನೂ ರೆಡಿ ಆಯಿತು. ಇವಾಗ ಎಲ್ಲರಿಗೂ ತಿಂಡಿ ಕೊಡೋಕೆ ರೆಡಿ ಆಗಬೇಕು. ಇಲ್ಲಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ದು ಇನ್ನೂ ಓಪನ್ನೇ ಮಾಡಿರಲಿಲ್ಲ. 2 ವಿಷಲ್ ಆಗಿದ ತಕ್ಷಣವೇ ನಾನು ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಒಂದು ಸಲ ಕುಕ್ಕರ್ ಲಿಡ್ ತೆಗೆದುಬಿಡ್ತೀನಿ. ಆಮೇಲೆ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕೆಂದರೆ ಅದರಲ್ಲಿ ಲಿಕ್ವಿಡ್ ಆ ಥರ ಇನ್ನೂ ಇರುತ್ತೆ, ಜ್ಯೂಸಿಯಾಗಿರುತ್ತೆ. ಸೊ ನಾವು ಆವಾಗಲೇ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಪುನಃ ಲಾಕ್ ಮಾಡಿ ಒಂದು 5 ಮಿನಿಟ್ಸ್ ಬಿಟ್ಬಿಡ್ತೀನಿ. ಆವಾಗಷ್ಟೇ ಅದು ಚೆನ್ನಾಗಾಗುತ್ತೆ. ಓಕೆ ಫ್ರೆಂಡ್ಸ್, ಟೊಮೆಟೊ ಬಾತ್ ರೆಡಿಯಾಗಿದೆ.